ಇದನ್ನು ಅಡಾಪ್ಟ್ ಮಾಡ್ಕೊಬೇಕು. ಯಾವ ಥರ ಅಂದರೆ ಈ ಥರ ನೋಡೋಣ ಅಂದ್ಬಿಟ್ಟು ಒಂದು ರೈಡ್ ಹೋಗಿ ಬರ್ತೀನಿ. ಫುಲ್ಲೆಲ್ಲ ಕ್ಲಿಯರ್ ಆಗೈತೆ. ಮತ್ತು ಇದು ಅದು ಏನು ತಲೆಯಲ್ಲಿ ಇಟ್ಕೊಂಡು ಮಾತಾಡ್ತಾರೋ ಒಂದೂ ಗೊತ್ತಿಲ್ಲ. ಹಾಂ ಹಲೋ ನಮಸ್ತೆ ಗುರು, welcome back to my YouTube channel. ಏನಪ್ಪ ವಿಷಯ ಅಂತ ಅಂದರೆ, ಇವತ್ತು ನಮ್ಮ ಹೊಲಕ್ಕೆ ಪೈಪ್ನ ಅಡ್ಜಸ್ಟಬಲ್ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂತ ಅಂದರೆ, ಮಳೆ ಆಲೇ ಒಂದು 8 ದಿನವೇ ಆಯಿತು ಮಳೆ ಬಂದಿಲ್ಲ. ಇಲ್ಲಿ ಕಡ್ಡಿ ಹಾಕಿದ್ದು ಹಸುಗಳಿಗೆ ಕಡ್ಡಿ ಒಣಗ್ತವೆ, ಅದಕ್ಕೋಸ್ಕರ ಹಾಕೋಣಂತ ಪೈಪ್ ಜೋಡಿಸ್ಬೇಕೀಗ. ಇಲ್ಲ ಅಂತ ಅಂದರೆ ಒಣಗೋಗ್ಬಿಡುತ್ತೆ. ಇಲ್ಲಿ ಕಾಣಿಸ್ತೈತಲ್ಲ ಈ ಹೊಲಕ್ಕೆ ಸುಮಾರಾಗಿ ಬಂದೈತೆ. ಇಷ್ಟು ದಿನ ಚೆನ್ನಾಗಿ ಉಯ್ಕೊಡ್ತು ಮಳೆ, ಅದಕ್ಕೋಸ್ಕರ ಬಿತ್ತಿದ್ದೆ ಇಲ್ಲೆಲ್ಲವ. ಮಳೆ ಬೇರೆ ಇಲ್ಲ, ಇನ್ನೇನೋ ಒಣಗೋಗ್ಬಿಡುತ್ತೆ ಅಂದ್ಬಿಟ್ಟು ಕಡ್ಡಿಗೆ ಪೈಪ್ ಹಾಕ್ಬೇಕೀಗ. ಅಲ್ಲೈತೆ ಪಾಯಿಂಟು, ಅಲ್ಲಿಂದವ ಸ್ಪ್ರಿಂಗ್ ಕ್ಲಿಯರ್ ಇಲ್ಲೆಲ್ಲ ಹಾಕಬೇಕು. ಬನ್ನಿ ಪಟ್ ಪಟ್ ಹಾಕೋಣ. ಇಲ್ಲಿ ಮೇಲ್ಗಡೆ ಐತೆ ಪೈಪ್ಗಳೆಲ್ಲವ, ಎಲ್ಲ ಮೇಲ್ಗಡೆ ಜೋಡಿಸ್ಬಿಟ್ಟಿದ್ದೀವಿ. ಕೆಳಗೆ ಇಳಿಸ್ಕೊಳ್ಳೋದೇ ಐತೆ ಇವಾಗ ಟಾಸ್ಕು. ಒಬ್ಬನೇ ಇದ್ದೀನಿ, ನಮ್ಮ ಅಪ್ಪ ಬೇರೆ ಹಾಕ್ಬಿಟ್ಟು ಹೋಗು ಅಂತ ಅಂದರು, ಇಳಿಸ್ಬೇಕೀಗ. ಇದು ಹೊಸ್ದಾಗಿ ತಗೊಬಂದಿರೋದು ಪೈಪು, ಈಗ ಕೃಷಿ ಇಲಾಖೆಯಿಂದ ಕೊಟ್ಟಿರೋದು ಇದನ್ನು. ಕೃಷಿ ಇಲಾಖೆಯಲ್ಲಿ ಎಷ್ಟು 4,500 ರೂಪಾಯಿ ಆಯಿತು. 30 ಪೈಪ್ ಬಂದೈತೆ, ಮತ್ತು 4 ಸ್ಪ್ರಿಂಗ್ ಬಂದೈತೆ, ಎಲ್ಲ ಅದರ ಜೊತೆಗೆ ಐಟಮ್ಗಳೆಲ್ಲ ಬಂದೈತೆ. ಪೈಪ್ ಹೊರ್ತಿದೆ 4,500 ರೂಪಾಯಿಗೆ, ಆರಾಮಾಗಿ ತಗೊಬರ್ಬೋದು. ಕೃಷಿ ಇಲಾಖೆಯಲ್ಲಿ ಸಿಗ್ತವೆ, ಹೋಗಿ ಕೇಳ್ರಿ ಕೊಡ್ತಾರೆ. ಅದಕ್ಕೆ RTC ಕೇಳ್ತಾರೆ, ಒಂದು ಎಕರೆದು 1 ಎಕರೆ RTC ಕೊಟ್ಬಿಟ್ಟು ಇಷ್ಟು ಅಂತ ಫೀಸ್ ಇರುತ್ತೆ, ಅದನ್ನು ಕೊಟ್ಬಿಟ್ಟು ಎತ್ಕೊಂಬನ್ರಿ. ಕಾಣಿಸ್ತದಲ್ಲ, ಇವು ಈ ಥರದ್ದು 5 ಕೊಟ್ಟಿದ್ದಾರೆ. ಇದು ನಾನು 3 ಮಾತ್ರ ಫಿಟ್ ಮಾಡಿದ್ದೀನಿ. ಈಗ ಇದನ್ನು ಈ ಪೈಪ್ನ ಇದಕ್ಕೆ ಕಲೆಕ್ಷನ್ ಮಾಡಬೇಕು. ನನಗೆ ಸಪೋರ್ಟ್ಗೆ ನಮ್ಮ ಅಚ್ಚ ಬರಬೇಕು. ನಮ್ಮ ಅಚ್ಚಗೊಂದು ಫೋನ್ ಮಾಡ್ತೀನಿ ತಡ್ರಿ. ಹೇ ಸಿರಿ, ಕಾಲು ಬಿಳಿಯ ಲೌಡ್ ಸ್ಪೀಕರ್ ಆನ್.
Calling Bilia mobile on speaker.
ಮಾಡಿದ ಸಂಖ್ಯೆ ಪ್ರಸ್ತುತ ಕಾರ್ಯನಿರತವಾಗಿದೆ. ದಯವಿಟ್ಟು ನಂತರ ಪ್ರಯತ್ನಿಸಿ.
ಹಾಂ, ಫೋನ್ ಬೇರೆ ಪಿಕ್ ಮಾಡ್ತಿಲ್ಲ ಹುಲಿ, ಯಾರ ಜೊತೆ ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಟವನೆ. ಬರ್ರಿ, ನಾನೇ ಮಾಡ್ತೀನಿ, ಬಂದಂಗೆ ಬರಲಿ. ಪೈಪ್ ಅಟ್ಯಾಚ್ಗೆ ತುಂಬಾ ಈಸಿ ಐತೆ. ಇದೊಂದು ಇದೊಂದು ಇದಕ್ಕೆ ಇದನ್ನು ಅಡಾಪ್ಟ್ ಮಾಡ್ಕೊಬೇಕು. ಯಾವ ಥರ ಅಂದರೆ ಈ ಥರ.
ಮತ್ತು ಇದನ್ನು ಅಷ್ಟೇ. ಇವಾಗ ಎಕ್ಕಡೆಗೆ ಬೇಕಾದ್ರೂ ರುಬ್ಕೊಬೋದು. ಇಷ್ಟೇ ಈಸಿ, ಬೇರೆ ಎಷ್ಟು ತಲೆ ಕೆಡ್ಸ್ಕೊಳ್ಳೋ ಅಂತ ಏನೂ ಇಲ್ಲ, ತುಂಬಾ ಈಸಿ ಐತೆ. ನಮ್ಮ ಹುಲಿ ಎದೇಳ್ಸು ಎದೇಳ್ಸು ಅಂದ್ಬಿಟ್ಟು ಆಲಯ ಗಂಟ್ಲು ತೇವ ಮಾಡ್ಕೊಂಡು ಬಂದು ತಾಚಿ ಮಾಡ್ತಾವನೆ. ಕಡ್ಡಿ ಕುಯ್ದು ಬಿಡ್ತೀನಿ ಬಾಸ್ ಅಂದ್ಬಿಟ್ಟು ಆಲೆ ಟೈಟಾಗಿ ಬಂದು ಮಲ್ಕೊಂಡವನೆ. ಒಂದೊಂದಲ್ಲ ಅಣ್ಣ ಇವ್ರದ್ದು. ಅದು ಏನು ಬೆಳ್ ಬೆಳಗ್ಗೆ ಅದು ಏನು ಎಣ್ಣೆ ಹೊಡಿತಾರೋ ಏನು ಮನ್ಸರು ಒಂದೂ ಗೊತ್ತಿಲ್ಲ ಕಣ್ ಹೋಗತ್ತಾಗೆ. ಕರ್ಮ ಗುರು. ಏನು ಬೆಳ್ ಬೆಳಗ್ಗೆ 10 ಗಂಟೆಗೆ ಏನು ಬಿಸಿಲು ಇಕ್ಕ ಮುಕ್ಕ ಹೊಡಿತೈತೆ ಹೋಗು. ಕಡ್ಡಿ ಬೇರೆ ಕುಯ್ಬೇಕಿತ್ತು. ಅಣ್ಣ ಕಡ್ಡಿ ಕುಯ್ದು ಬಿಡ್ತೀನಿ ಬಾಸ್, ನೀವು ಹೋಗಿ ಕೆಲಸ ಮಾಡಿ ಅಂತ ಅಂದ ನಮ್ಮ ಹುಲಿ. ಅಯ್ಯೋ ಹುಲಿಯೇ ಹುಲಿ ಪಾಪ. ಮೊನ್ನೆ ಹುಲಿಗೆ ಇಲಿ ಕಡ್ದ್ಬಿಟ್ಟು ತೋರ್ಸ್ತಾನೆ ಕೂತಾನೆ ಹಾಸ್ಪಿಟ್ಲಿಗೆ. ಅದೇನು ಮಾಡ್ತದೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಯಾವತ್ತಿದ್ರೆ ಎಫೆಕ್ಟೇ ಇಲಿ ಕಡ್ಸ್ಕೊಂಡಿರೋದು. ಹಾಸ್ಪಿಟ್ಲಿಗೂ ತೋರಿಸಿಲ್ಲ ಅವನು. ಓಲ ತೋರ್ಸ್ಕೊಂಬಲ್ಲ ತೋರ್ಸ್ಕೊಬಲ್ಲ ತೋರ್ಸ್ಕೊಬಲ್ಲ ಅಂತಂದ್ರೂ ಏನೂ ಆಗಲ್ಲ, ನಾನು ಹುಲಿ ಹುಲಿ ಅಂತವನೆ. ನೋಡಿ ನಮ್ಮ Sonu. Hey Sonu, Sonu baby, Sonu baby. Current ಇಲ್ವಾ? ಓಡ್ತಾ ಕರೆಂಟ್ ತೆಗ್ದಾಕ್ಬಿಟ್ಟಾರೆ. ಓ ಶೆಟ್, ಇವತ್ತು ಬೆಳಗ್ಗೆಯಿಂದ ಅಲ್ಲಿ ಬೋರ್ ಲೈನು ತೆಗೆದಾಕ್ಬಿಟ್ಟಿದ್ದಾರೆ. ಹಾಕ್ಬಾ ಹೇಗಿರು ಹಾಗಿದೆಲ್ಲ ಹಾಕ್ಲಾ? ಹಾ ಅವಾ ಕೊನೆಗೂ ನಮ್ಮ ಹುಲಿ ಎದ್ದ. ಏ ಕ್ವಾಟ್ಲೆ ಕೊಟ್ಟು ಎದ್ದೇಳ್ಸೀನಿ. ಹಾಗೆ ಹೋಗಿ ಕಡ್ಡಿಯ ಕುಯ್ಕೊಂಡು ನಮ್ಮ ಎನ್ಫೀಲ್ಡಲ್ಲಿ ಎತ್ತಾಕೊಂಬತ್ತಾ ಇರೋದೆ. ಬರಲೇ. ನಮ್ಮಪ್ಪ ಸರಿ ಹೊಲಗಳ್ನ ನೀಟಾಗಿ ಮಡಿಕತ್ತಾರೆ. ಹೆಂಗೆ ಮಡಿಕತ್ತಾರೆ ಅಂತ ತೋರಿಸ್ತೀನಿ ನೋಡ್ರಿ. ಈ ಹೊಲ ಫುಲ್ ಎಲ್ಲ ಆ ಕಡೆ ಈ ಕಡೆ ಸೈಡು ಅಲ್ಲಿ ಕಾಣಿಸ್ತೈತಲ್ಲ, ಏಕ್ಲು ಬೊಸಿ ಸತ್ತೆ ಬೆಳೆದಿರಲಿಲ್ಲ. ಒಂದಿನ ಕುತ್ಕೊಂಡು ಬಂದು ಎಲ್ಲ ನೀಟಾಗಿ ಎತ್ಬಿಡೈತೆ, ಕಾಣಿಸ್ತೈತೆ ನೋಡ್ರಿ ಎಲ್ಲ. ಈ ಹೊಲಕ್ಕೂ ಪೈಪ್ ಹಾಕಬೇಕು ನೀರು ಬಿಡೋದಕ್ಕೆ. ಹಾಕೋಣ. ಹಸುಗಳಿಗೆ ಮೇವು ಅನ್ನೋದೇ ಇದು, ಇದು ಮತ್ತು ಇದು ಮತ್ತು ಮೇಲ್ಗಡೆ ಐತಲ್ಲ, ಮೂರು ತಾವು ಇಕ್ಕೊಂಡಿದ್ದೀವಿ. ನೀಟಾಗಿ ಬತ್ತೈತೆ ನೋಡ್ರಿ ಇವಾಗ ಇದು. ಏ ಸೋನು ಬೇಬಿ, ಸೋನು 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 ಸೋನು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. Thanks ಕೊಡು, ಕೊಡೆ, thanks ಕೊಡೆ, ಕೊಡು, thanks ಕೊಡು, thanks ಕೊಡೆ, thanks ಕೊಡು. ಯಾವಾಗ ಕಲಿಯೋದು ನೀನು? ಲೋಪರ್ ಮುಂಡೆ, ಲೋಪರ್ ಮುಂಡೆ ಹೊಡಿತೀನಿ ಬಾ. ಹಾಂ, ಸದ್ಯಕ್ಕೆ ನಮ್ಮ ಹುಲಿ ಕೂದಿ ಮುಗಿಸ್ತಾ ಎತ್ಕೊಂಡು ಹೋಗ್ಬೇಕಷ್ಟೇ. ಹ್ಞೂ ಸಾಕ್ಬಿಡು. ಹೊಸ್ದಾಗೆ ಗೋಪುರನ ಸೆಟ್ ಮಾಡಿದೆ, ಆ ಹೆಲ್ಮೆಟ್ಗೆ ಹೆಂಗೆ ಬರ್ತೈತೆ ಅಂತ ನೋಡೋಣ ಅಂದ್ಬಿಟ್ಟು ಒಂದು ರೈಡ್ ಹೋಗಿ ಬರ್ತೀನಿ. ಬರ್ರಿ ಹೋಗೋಣ. ಹೇಗೆ ಕಾಣಿಸ್ತೈತೆ ಕಮೆಂಟ್ ಮಾಡಿರಿ. ಹಂಗೆ ಎತ್ಮಡ್ಗವೆಲ್ಲ ಒಳಿಕೆ. ಒಂದು ರೌಂಡು ಚೆನ್ನಾಪುರ ರೌಂಡ್ ಹಾಕೊಂಬರೋಣ, ಹೆಂಗೆ ಬರುತ್ತೆ ಅಂತ. ಇದೇ ಫಸ್ಟ್ ಸಲ ತಗೊಂಡು ಹೋಗ್ತಾ ಇರೋದು ಚೆನ್ನಾಪುರದೊಳಗಡೆ ಗೋಪುರನ. ಬಟ್ ಹೇಗೆ ರಿಯಾಕ್ಟ್ ಮಾಡ್ತಾರೋ ಜನಗಳು I don't know. ಏನು ಕರೆ ಇರಲಿ ಒಂದು ಅಂತ ನಾನು ಬ್ಯಾಟ್ರಿ ಎತ್ಕೊಂಡ್ಬಿಡ್ತೀನಿ ಒಂದು ಸಪ್ರೇಟಾಗಿ ಇನ್ನೊಂದು. ಬದುಕಿನ ಬಣ್ಣವೇ ಬದಲಾಯಿತೆ. ವಾಯ್ಸು ನೀಟಾಗಿ ಕೇಳಿಸ್ತೈತೆ ಅನ್ಕೋತೀನಿ.
ಮುಂದೆ ಇರೋ ವ್ಯೂಸು ಹೆಂಗೆ ಬರ್ತೈತೆ ಅಂತ ಗೊತ್ತಿಲ್ಲ. ನೀಟಾಗಿ ಬಂದರೆ ಸಖತ್ತಾಗಿ ಬರ್ತೈತೆ ಅಂತ ಕಮೆಂಟ್ ಮಾಡಿರಿ. ನೀಟಾಗಿ ಬರ್ತಿಲ್ಲ ಅಂತ ಅಂದರೂ ಚೆನ್ನಾಗಿ ಬರ್ತಿಲ್ಲ ಅಂತಲೂ ಕಮೆಂಟ್ ಮಾಡಿರಿ. ಅದನ್ನು ಸರಿ ಮಾಡ್ಕೊತೀನಿ. ವೈಡ್ ಆ್ಯಂಗಲ್ಲು ಸೈಡ್ ಆ್ಯಂಗಲ್ ಹೆಂಗೆ ಬರ್ತೈತೆ ಅಂತಲೂ ಗೊತ್ತಿಲ್ಲ. ಪ್ಲೀಸ್ ಒಂದು ಸ್ವಲ್ಪ ಕಮೆಂಟ್ ಮಾಡಿರಿ ಹೇಗೆ ಬರ್ತೈತೆ ಅಂತವ. ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಬೇಕಷ್ಟೇ ನೀವು. ಇದೇ ನಮ್ಮ ಚೆನ್ನಾಪುರ, ಟಿ ಚೆನ್ನಾಪುರ. ಇದೇ ಫಸ್ಟ್ ಸಲ ಎತ್ಕೊಂಡು ಬರ್ತಾ ಇರೋದು ಗೋಪುರನ ಚೆನ್ನಾಪುರದೊಳಗಡೆ. ಇಷ್ಟೊತ್ತಲ್ಲಿ ಬಂದರೆ ಯಾರೂ ರಿಯಾಕ್ಷನ್ ಕೊಡಲ್ಲ. ಏನಿದ್ರು ಮಾರ್ನಿಂಗ್ ಟೈಮ್ ಬರಬೇಕು. ಒಂದು ಸಲ ಮಾರ್ನಿಂಗ್ ಟೈಮ್ ಎತ್ಕೊಂಡು ಬರ್ತೀನಿ. ಬನ್ನಿರಿ, ನಮ್ಮೂರೊಳಗಡೆ ಹೋಗ್ತೀನಿ, ತೋರಿಸ್ತೀನಿ. ಬಟ್ ಹೆಂಗೆ ಕ್ಲೀನ್ ಮಾಡೋರೆ ಅಂದ್ಬಿಟ್ಟು ತೋರಿಸ್ತೀನಿ ಬರ್ರಿ. ಈಗ ಹೋಗ್ತಾನೆ ಮೋರಿಗಳ್ನ. ಓ, ರೋಡೆಲ್ಲ ಕಿತ್ತು ಒದ್ರೋಗೋಬೇಕು ಗುರು. ನೋಡ್ತಾ ಇದ್ದೀರಲ್ಲ ರೋಡ್ ಹೆಂಗೆ ಆಗ್ಬಿಟ್ಟೈತೆ ಅಂತಂದರೆ ಹೇಳ್ಕೊಳ್ಳೋಕ್ಕೂ ಅಸಾಧ್ಯ, ಹಂಗಾಗ್ಬಿಟ್ಟೈತೆ ರೋಡ್ಗಳು. ಲಡಾಖ್ ರೋಡು, ಲಡಾಖ್ ಲೇ ಲಡಾಖ್ ರೋಡ್ ಆಗೈತೆ ನೋಡ್ರಿ. ಎಲ್ಲ ಹೆಂಗೆ ಕ್ಲೀನ್ ಮಾಡವ್ರೆ. ಈ ಕಡೆ ಈ ಕಡೆ ಎಲ್ಲೆಲ್ಲ ತೋರಿಸಿದ್ನಲ್ಲ, ಇದೆಲ್ಲ ಫುಲ್ ಎಲ್ಲ ಕ್ಲಿಯರ್ ಆಗೈತೆ. ಮತ್ತು ಇದು ಇನ್ನು ಈ ರೋಡೊಂದು ರೆಡಿ ಮಾಡಿಸ್ಬೇಕು. ಅದು ಯಾವಾಗ ರೆಡಿ ಮಾಡಿಸ್ತಾರೋ ಗೊತ್ತಿಲ್ಲ. ಅಯ್ಯೋ ಯಪ್ಪ, ಅಯ್ಯೋ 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 ಅಯ್ಯೋ. ನೋಡ್ರಿ ಹೆಂಗಾಗೈತೆ ರೋಡು. ಹೇಳ್ತಾರಲ್ಲ ಬಂದು, ಓ ರೋಡ್ ಮೋರಿ ಹಂಗೆ ಆ ಮೋರಿನೂ ಕ್ಲೀನ್ ಮಾಡಿಸ್ಬಿಟ್ಟೆ, ರೋಡ್ನು ಹಂಗೆ ರೆಡಿ ಮಾಡಿಸ್ಬಿಡಪ್ಪ ಅಂತ ದೊಡ್ಡದಾಗಿ ಹೇಳ್ತಾರೆ. ಅದು ಏನು ತಲೆಯಲ್ಲಿ ಇಕ್ಕೊಂಡು ಮಾತಾಡ್ತಾರೋ ಒಂದೂ ಗೊತ್ತಿಲ್ಲ. ಏನು ನನ್ನ ಕೈಲಿ ಐತೆ ಎಲ್ಲ? ಏನೋ ನಾನು ಮಾಡಿದ್ದು ಮಾಡಿದ್ದೀನಪ್ಪ, ಅದು ಬಿಟ್ಬಿಟ್ಟು ನೀನೇ ಮಾಡಿಸ್ಬಿಡು ಇದನ್ನೂ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅಯ್ಯಪ್ಪ ಸ್ವಾಮಿ.